ಈಗ ಕೇಳ್ಬೋದಾ?
ಸರ್
ಒಬ್ಬೊಬ್ ಏ ಒಬ್ರು ಕೇಳ್ಬೇಕು.
ಈಗ ಕೇಳ್ತೀನಿ ಕೇಳಿ ಸರ್.
ಸರ್
ಸರ್, ನೀವು ಈ ಸ್ಟ್ಯಾಟಿಸ್ಟಿಕ್ಸ್ಗಳ sir
ಏ ಇವನು ಪಟೇಲ, ಏ ಏ ಕೂತ್ಗಳೇ ಪಟೇಲ್ ಪಟೇಲ್
ಸರ್ ನಿಮ್ಮೆಲ್ಲ ಹೋರಾಟಗಳು
ತಾಳ್ರಿ, ಆಮೇಲೆ ಕೇಳ್ರಿ. ಏ ಕೇಳಪ್ಪ, ತಾಳ್ರಿ ಪ್ಲೀಸ್. ಹ್ಞೂ,
ಸರ್, ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯನ ವಿಸ್ತಾರವಾಗಿ ಒಂದೂವರೆ ಗಂಟೆ ಹೇಳಿದೆ ಸರ್.
ಒಂದೂವರೆ ಗಂಟೆ ಆಯ್ತಾ?
ಒಂದೂವರೆ ಗಂಟೆ ಸ್ಪೀಚ್ ಹೇಳಿದ್ದಾರೆ ಸರ್.
ಹಾಂ
ನಿಮ್ಮ ಹೋರಾಟಗಳು ಎಲ್ಲರ ಬಗ್ಗೆ ಹೇಳಿದೆ ಸರ್. ಇದೇ ತರ ರೀತಿ ಅನ್ಯಾಯ ಮುಂದುವರೆದ್ರೆ ತಾವು ನ್ಯಾಯಾಲಯದ ಮೆಟ್ಟಿಲತ್ತುವ ಚಿಂತನೆಯನ್ನ ನಡೆಸಿದ್ದೀರಾ?
ಹಾಂ ಇಲ್ಲ ಇಲ್ಲ, ಹದಿನಾರನೇ ಫೈನಾನ್ಸ್ ಕಮಿಷನ್ ಮುಂದೆ ನಾವು ಬಹಳ ಪ್ರಬಲವಾಗಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವ್ರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಇದೇ ರೀತಿ ಅನ್ಯಾಯ ಆದ್ರೆ?
ಹದಿನಾರನೇ ಆಯೋಗ, ಹಣಕಾಸಿನ ಆಯೋಗ ಬರ್ತದೆ, ಅದ್ರ ಮುಂದೆ ಇಡ್ತೀವಿ. ಇದನ್ನೆಲ್ಲ ಹಂಚಿಕೆಯಲ್ಲಿ ಸರಿ ಮಾಡಿ ಅಂತ ಮತ್ತೆ ಸರ್ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೀವಿ. ಬರಗಾಲದ ಇದರೆಲ್ಲ ದುಡ್ಡು ಕೊಡಿ ಅಂತ, ಮತ್ತೆ ಈಗಾಗಿರ್ತಕ್ಕಂಥ ಎಲ್ಲ ಅನ್ಯಾಯನ ಸರಿಪಡಿಸಿ ಅಂತ ಹೇಳ್ತೀವಿ.
ಸರ್, ಧರಣಿಯನ್ನ
ಓಕೆ,
Sir sir
ಮಾಡಿದ್ರೆ ಸರ್
ಎಸ್, ನೆಕ್ಸ್ಟ್. ಇವನು ಏ
BJP sir sir
sir ಧರಣಿಯನ್ನ ಮಾಡಿದ್ರೆ
ಕೆಂಪರಂಗಿ.
sir sir ಒಂದ್ ನಿಮಿಷ ಸರ್.
sir, ಈ ಕಡೆ ಸರ್, ಸಿಎಂ ಸರ್, ಈ ಕಡೆ ಸರ್.
ಏ ರಾಜಪ್ಪ, ಒಂದ್ ನಿಮಿಷ ಸರ್.
ಹ್ಞೂ,
ಬಿಜೆಪಿ ಅವರು ನಿಮ್ಮ ವಿರುದ್ಧ ಒಂದು ಆರೋಪ ಮಾಡಿದ್ರು ನಿಮ್ಮ ಸುದ್ದಿಗೋಷ್ಠಿಗೂ ಮೊದಲು ರಾಜ್ಯಾಧ್ಯಕ್ಷ ಇಲ್ಲಿ ಇಯರ್ ಸರ್, ಇಲ್ಲಿ ಇಲ್ಲಿ ಸರ್
ಯಾರು ಇಲ್ಲಿ?
ಸರ್ ಸರ್ ಇಲ್ಲಿ
ನೀನು ಹೇಳಪ್ಪ.
ಸರ್, ರಾಜ್ಯದಲ್ಲಿ ರಾಜಸ್ವ ಸಂಗ್ರಹ ಮಾಡಕ್ಕಾಗ್ದೇನೆ ಈಗ ಕೇಂದ್ರದ ಮೇಲೆ ಗೂಬೆ ಕೂರಿಸುವಂತ ಒಂದು ಕೆಲಸ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಮಾಡಿದ್ದಾರೆ ಸರ್.
ಫಸ್ಟ್ ಆಫ್ ಆಲ್ ವಿಜಯೇಂದ್ರನಿಗೆ ಈ ತೆರಿಗೆ ಎಷ್ಟು ಅನ್ಯಾಯ ಆಗಿದೆ ಅನ್ನೋದು ಗೊತ್ತಿದ್ದಾಗಿಲ್ಲ, ಗೊತ್ತಾಯ್ತಾ? ನಾನು ಅಂಕಿ ಅಂಶಗಳ ಮೂಲಕ ಹೇಳಿದ್ದೀನಿ. I hope that you are you have understood the figures that I have mentioned. ಅವ್ರಿಗೆ ಇವೆಲ್ಲ ಗೊತ್ತಿದ್ದ ಅಂಕಿ ಅಂಶಗಳು ಹೇಳಿದ್ರ ಅವರು? ಅಲ್ಲ, ಬರೀ ಸುಮ್ಮನೆ ಏನು ಜನರಲ್ ಆಗಿ ಹೇಳೋದಲ್ಲಯ್ಯ, ಈ ಫ್ಯಾಕ್ಟ್ಸ್ ಫಿಗರ್ಸ್ ಎಲ್ಲ ಹೇಳಿದ್ರ? Please ask him. Okay, next next next.
sir Tejasvi sir, M P sir, ಒಂದು ವಿಚಾರ, ಒಂದ್ second brother.
Sir sir C M sir sir C M sir
ಏ ತಾಳ್ರಿ.
Sir, M P M P Tejasvi Surya ಅವರು ನೀವು ಕೊಟ್ಟ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಏನ್ ಕೊಟ್ಟಿರೋದನ್ನ ಮಾತ್ರ ಹೇಳಿದ್ರು, ಏನ್ ಕೊಡ್ಬೇಕಾಗಿರೋದು ಏನು ಬಾಕಿ ಇದೆ ಅದನ್ನ ಯಾರು ಹೇಳಿರ್ಲಿಲ್ಲ. ಅದ್ರ ಜೊತೆಗೆ ಕಾಂಗ್ರೆಸ್ನ ಒಬ್ಬರೇ ಒಬ್ರು ಎಂ ಪಿ ಡಿ ಕೆ ಸುರೇಶ್ ಅವರು ಈ ವಿಚಾರವನ್ನ ಎತ್ತಿ ಇದರಿಂದನೇ ಅವರು ಸ್ವಲ್ಪ ಆವೇಶಪೂರಿತವಾಗಿ ದೇಶಕ್ಕೆ ಏನೇನು ಕೊಡ್ಬೇಕಾಗಿತ್ತು ಅದೆಲ್ಲ ಕೊಟ್ಟಿದ್ವಿ, ಆದ್ರೆ ನಮಗೇನ್ ಬರ್ಬೇಕು ಅದನ್ನ ಕೊಡ್ಲಿಲ್ಲ, ಹಾಗಾಗಿ ಬೇರೆ ದೇಶದ ಬೇಡಿಕೆನ ಇಟ್ಟರೆ ತಪ್ಪ ಅಂತ ಹೇಳಿದ್ರು. ಅವರು ಅವ್ರೇನ್ ದೇಶ ಹೊಡಿಬೇಕಂತ ಹೇಳಿರ್ಲಿಲ್ಲ, ಆದ್ರೆ ಅವ್ರ ಮೇಲೆ ಅಟ್ಯಾಕ್ ಆಯ್ತು. ಇಷ್ಟೆಲ್ಲ ನಿಮ್ ನಮ್ಮ ಸ್ಟೇಟಿಗೆ ಬರ್ಬೇಕಾಗಿರೋ ಸ್ಟ್ಯಾಟಿಸ್ಟಿಕ್ಸ್ ಇರಬೇಕಾದ್ರೆ ಇದನ್ನ ಬೇಡಿಕೆಯಾಗಿ ಇಲ್ಲಿವರೆಗೆ ರಾಜ್ಯ ಸರ್ಕಾರ ಯಾಕೆ ಲೀಗಲಿ ಓಡಾಡೋಕ್ಕಾಗೋದಿಲ್ಲ ಸರ್?
ಶೀ, ನೀವು ಅದೇ ಬಂದಿರೋದು. ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಆದಮೇಲೆ ಹದಿನೈದನೇ ಫೈನಾನ್ಸ್ ಕಮಿಷನ್ ಬತ್ತಲ್ಲ, ಇವರೇ ಬಂದದ್ದಲ್ಲ, ಇವರೇ ಇದ್ದದ್ರಲ್ಲ, ಇವರೇ ಬಾಯಿ ಬಿಡಲಿಲ್ಲ ಅಂತ ಹೇಳ್ತಾ ಇರೋದು ನಾನು. ಹದಿನೈದನೇ ಫೈನಾನ್ಸ್ ಕಮಿಷನ್ ಇದು ಜಾರಿ ಬಂದ ಮೇಲೆ ಯಾರಿದ್ದವರು? ಆ
ಅಪಾಯಿಂಟ್ ಮಾಡಿದವರು ಇವರೇ ಸರ್.
ಅವರೇ ಅಲ್ಲ ಅಪಾಯಿಂಟ್ ಮಾಡಿದವ್ರು ಯಾರು? ಹದಿನೈದನೇ ಫೈನಾನ್ಸ್ ಕಮಿಷನ್
ಮೋದಿ ಮೋದಿ ಮೋದಿ
ಮೋದಿ, ಮಿಸ್ಟರ್ ಮೋದಿ ಅಲ್ವಾ? ಅದಾದ್ಮೇಲೆ ಹತ್ತೊಂಬತ್ತರಲ್ಲಿ ಎಲೆಕ್ಷನ್ ಆಯ್ತಲ್ಲ ಪಾರ್ಲಿಮೆಂಟ್ಗೆ, ಇಪ್ಪತ್ತೈದು ಜನ ಗೆದ್ರಲ್ವಾ? ಅವ್ರು ಇಪ್ಪತ್ತೈದು ಜನ ಇವತ್ತಿನವ್ರಿಗೆ ಮಾತಾಡಿದಾರಾ? Number one. ಕೇಂದ್ರದ ಮಂತ್ರಿಗಳು ಮಾತಾಡಿದಾರಾ? Number two. ಯಾರಾದರೂ ಯಡಿಯೂರಪ್ಪ ಆಗಲಿ ಮುಖ್ಯಮಂತ್ರಿ ಆಗಲಿ ಬರ್ ಮಾಡಿದಾರಾ? ಸಿ, ಇಂಟ್ರೀಮ್ ರಿಪೋರ್ಟ್ನಲ್ಲಿ ಮತ್ತೆ ಫೈನಲ್ ರಿಪೋರ್ಟ್ನಲ್ಲಿ ಹೇಳಿರ್ತಕ್ಕಂಥ ಹನ್ನೊಂದು ಸಾವಿರದ ಒಂಬ ನಾನೂರ ತೊಂಬತ್ತೈದು ಕೋಟಿ ತಗೊಂಡ್ರ? ಅದು ಹೋಯ್ತಲ್ಲ, ಕೇಳಿದ್ರ? ಅದರಿಂದ ಕೇಳಲಿಲ್ಲ. ಇದು ಅನ್ಯಾಯ. It's a great injustice caused to Karnataka state.
Sir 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 ಧರಣಿ ಧರಣಿ ಸರ್ ಧರಣಿಯನ್ನ ಮಾಡಿದ್ರೆ ಧರಣಿಯನ್ನ ಮಾಡಿದ್ರೆ ಅನುದಾನವನ್ನ ಕೊಡ್ತಾರೆ ಅಂತ ವಿಶ್ವಾಸ ಇದೆಯಾ?
ಏ ತಾರು ಇವರು ಹಾಂ ಇವರು ಆ
ಸೊ ಧರಣಿಯನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ, ಧರಣಿಯನ್ನ ಮಾಡಿದ್ರೆ ಕೇಂದ್ರದಿಂದ ಅನುದಾನ ಬಿಡುಗಡೆ ಮಾಡ್ತಾರೆ ಅಂತ ತಮ್ಗೆ ವಿಶ್ವಾಸ ಇದೆಯಾ?
ಧರಣಿ ಮಾಡಿದ್ರೆ ವಿಶ್ವಾಸ.
ನಾನು ನ್ಯಾಯ ಸಿಗ್ತದೆ ಅಂತಕ್ಕಂಥ ಹೋಪ್ಸಿಂದ ಮಾಡ್ತೀವಿ. ರಾಜ್ಯ ಸರ್ಕಾರ ಸೂಕ್ಷ್ಮವಾಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಕೆಲ ಕೇಂದ್ರ ಸರ್ಕಾರ ಸೂಕ್ಷ್ಮತೆ ಇದೆ ಅಂತ ಅನ್ಕೊಂಡಿದ್ದೀನಿ. ಇನ್ನ ನರೇಂದ್ರ ಮೋದಿಯವರು ಬಹಳ ಮಾತಾಡ್ತಾರೆ ಬಡವರ ಬಗ್ಗೆ, ದಲಿತರ ಬಗ್ಗೆ, ಎಲ್ಲ ಹಿಂದುಳಿದವ್ರ ಬಗ್ಗೆ, ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳ್ತಾರೆ, ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾರೆ.